ಜಳಕ ತಗೊಂಡ್ರೆ ಹೋಗಬಾರದು ಯಾಕಡೆ ಮುಚ್ಚ ಬರಂಗಿಲ್ಲ ಬ್ಲೌಸ್ ಪೀಸ್ ಹುಳು ಕದ್ದು ಇಟ್ಟಿಟ್ಟ ಎಲ್ಲ ಮುಗಿದು ಅಡಿಕೆ ಎಲ್ಲ ಕೊಡಿ ಒಂದು ಪ್ಯಾಕಿಂಗ್ ಮಾಡಿ ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಈ ಉಡಿ ತುಂಬ ಸಾಮಾನ ಮನೆಯ ಹೋಗಿನ್ರಿ ಹಂಗ ಹೇಳೇ ಹೇಳಿ ಹೇಳೇ ಹೇಳಿ ಬಿಡ್ಲಿಲ್ಲ ಮೊದಲೊಂದು ಹತ್ತು ಸಾವಿರ ಮಂದಿ ಇದ್ರು ಅವರನ್ನು ಮಂದಿ ಭಾಳ ಶಣೆ ನಾಲ್ಕು ನಾಲ್ಕು ಮಂದಿ ನಾಲ್ಕು ನಾಲ್ಕು ಮಂದಿ ಹೋಗಿ ಎಲ್ಲರೂ ಹೋದರು ಆ ಸ್ಪೀಕರ್ ಹಚ್ಚವ್ರ ನನ್ನ ಮುಂದೊಂದು ಆಯ್ ಕೂತಿತ್ತು ಆಯ್ ನಾ ಹೇಳ್ದಂಗೆ ಹೇಳ್ದಂಗೆ ಅಳುತ್ತಿತ್ತು ಅಳತನಾಗ ಅಂದೆ ಯಾಕೆ ಬೇ ಈ ಊರಾಗೆ ಎಲ್ಲರೂ ನನ್ನ ಪ್ರವಚನ ಕೇಳಿಲ್ಲ ಎಲ್ಲರೂ ಎದ್ದು ಆದರು ನೀವು ಒಬ್ಬಕ್ಕೆ ಕೂತಿ ನಾನು ಹೇಳ್ದಂಗೆ ಹೇಳ್ದಂಗೆ ಅಳುತ್ತಿಲ್ಲ ಯಾಕೆ ಅಂದೆ ನಾನೇ ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ ಕಡೆಗೆ ನಾನು ಹಾಡಿದಂಗೆ ಹಾಡಿದಾಗ ನೀನು ಅಳತ ಅಂದ್ಬಿಳಕ್ಕೆ ನನ್ನ ಸಂಗೀತ ಕೇಳಿ ನೀನು ಖುಷಿಯಾಗಿ ನೀನು ನಿನಗೆ ಒಬ್ಬ ಕೇರಳ ತಿಳ್ಕೊಫತ್ತೋ ಆ ಆಕೆಂದಳು ಸಂಗೀತ ತಿಳಿದಾಳ ತನಂತ ಯಾರು ಹೇಳ್ರು ಅಂದ್ ಮತ್ತು ಎಲ್ಲರೂ ಹೋದ್ರೆ ನೀವು ಹೋಗಿಲ್ಲ ನಾನು ಹಾಡಿದಂಗೆ ಹಾಡಿದಾಗ ನೀ ಅಳತಿ ಯಾಕೆ ಅಂದೆ ಯಪ್ಪ ನಾನು ಸಂಗೀತ ಹತ್ತಿರಲ್ಲ ಮತ್ತು ಯಾಕೆ ಅತ್ತಿ ಅಂದೆ ನಮ್ಮ ಮನೆಯಾಗ ಒಂದು ದೊಡ್ಡ ಹೆಮ್ಮಿತ್ತು ಹನ್ನೆರಡು ಲೀಟ್ರ್ ಹಾಲು ಕುಡ್ತಿತ್ತು ಕುತ್ತಿಗೆ ಒಂದು ಗಂಟಾತು ಎಲ್ಲ ದವಾಖಾನೆ ನೀವು ತೋರಿಸಿದ್ದೀವಿ ಮೂರು ತಿಂಗಳು ಒದರಿ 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 ಮನೆ ಏನ್ ಸೈತು ನೀ ಹಾಡ್ಕೋತ ಒದರುದ್ ನೋಡ ನಾನು ಎಮ್ಮಿ ನೆನಪಾಗಿ ಅಳತೀನಿ ಆ ಟಂದ್ ಕೊಡ್ಲೆ ಮಂಗಳಾರತಿ ಮಾಡಿದ್ನಿ ಹಿಂದವ ಗೊತ್ತಿದ್ದ ಅವನು ಕೇಳ್ನಿ ಅವನು ಕೇಳ್ನಿ ಏ ಎಮ್ಮಿ ನೆನಪಾಗಿ ಈ ಕೇಳಾತಳು ಊರಣ್ಣವ್ರು ಎಲ್ಲಾರು ಆದ್ರು ಮತ್ತೆ ನೀರೇ ಹೋಗ್ಬೇಕಲ್ಲ ಮುತ್ಯ ಹಿಂದೊಬ್ಬ ನೀ ಕೂತಿದ್ದಿ ಮುಂದೆ ಆಯ್ ಕೂತಾಳು ಐದ್ ಗೊತ್ತಾತು ಎಲ್ಲಾರು ಹಾದ್ರ ನೀ ಯಾಕೆ ಹೋಗ್ಲಿಲ್ಲ ಅಂತ ಕೇಳಿದೆ ಯಾರಿಗೆ ಹಿಂದೊಬ್ ಮುತ್ತೆ ಇದ್ದ ನಾ ಎಲ್ಲ ಕಿತ್ತು ಮೊದಲು ಹೋಗಿದ್ದೀ ಅಂದವ ಮತ್ತ ಯಾಕೆ ಹೋಗ್ಲಿಲ್ಲ ನಿಮ್ ತೆಳಗೆ ಹಾಸಿದ ಕಂಬಳಿ ನಮ್ದ ಅದಕ್ಕೆ ಕೂತ ನಮ್ಮಕ್ಕೆ ಕಂಬಳಿ ತಗೊಂಡು ಬರ ಕೇಳೇಳು ಕಂಬಳಿ ಹಾಶಿದ ತೆಳಗ ನಿಮ್ಮದು ಐತ್ರ ನೀವು ಎಳ್ಳ ಕಂಬಳಿ ಹಾಕಿ ತಗೊಳುದ ಕಂಬಳಿಗೆ ಹಾಕಿ ಹಾಕಿ ಅವ್ನು ಕೂತಿದ್ದ ಹೆಮ್ಮೆ ನೆನಪು ಮಾಡಿ ಕೇಳ್ತಿದ್ಳು ನಡು ನಾ ಹಾಳುತ್ತಿನಿ ಕೆಟ್ಟ ಬಿಸಲಾಗ ಹಸುವಾದಾಗ ನಾ ಪ್ರವಚನ ಹೇಳಿ ನಿಮ್ಗೆ ಎಟ್ಟು ಗೊತ್ತಾಗ್ತದೆ ಗೊತ್ತಿಲ್ಲ ಲಕ್ಷ್ಮಿ ಹುಡಿ ತುಂಬಾ ಎಲ್ಲ ಎಲ್ಲಾ ಕುಡಿ ಹನ್ನೊಂದು ರೂಪಾಯ್ದಾಗ ಕೊಡ್ತಾರ ಸೀರಿ ಶೀರಿ ಸೀರಿ ಶೀರಿ ಹೂನ್ರಿ ಸೀರಿ ಉಡಕ್ಕೆ ಸಾಮಾನು ಬ್ಲೌಸ್ ಪೀಸ್ ಹುಳುಕಾದ್ದು ಇಟ್ಟಿಟ್ಟ ಖಾರೀಕ ಎಲ್ಲ ಮುಗಿದು ಅಡಿಕೆ ಎಲ್ಲ ಕೊಡಿ ಒಂದು ಪ್ಯಾಕಿಂಗ್ ಮಾಡಿ ಅವ್ನು ಹನ್ನೊಂದು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಅದ ಈ ಉಡಿ ತುಂಬ ಸೋಮ ಮನ್ಯಾನ ಅವ್ರ ಸೀರೆ ಐವತ್ತು ಸಾವಿರದ ಲಕ್ಷ್ಮಿಗೆ ಸೀರೆ ಹನ್ನೊಂದು ರೂಪಾಯಿ ಅದ ಎಲ್ಲಿ ಪದರ ಎಲ್ಲಿ ಉಟ್ಕೋಬೇಕು ಸುತ್ತಬೇಕು ಎಲ್ಲಿ ಗಂಟೆಟ್ಟು ಹೊಡಿಬೇಕು ಹೊಡಿಬೇಕಾ ಲಕ್ಷ್ಮಿಗೆ ಗೊತ್ತಾ ಇದು ಬಿಡ್ರಿ ಇತ್ತಿತ್ತಲಾಗಿ ಮದುವೆಯಾಗ ಈ ಟ್ರಾವೆಲ್ಗಳು ಆಯರ್ ಮಾಡತ್ತಾರ ಗೊತ್ತೇನು ನಮಗೊಮ್ಮೆ ಶಾಲು ಹಾಕಿರ್ತಾರೆ ನಮಗೊಮ್ಮೆ ಶಾಲು ಹಾಕಿರ್ತಾರೆ ಅಪ್ಪ ಅವ್ರ ಆಶೀರ್ವಾದಕ್ಕೆ ಈ ದೋಸ್ತರು ಅವ್ರು ದೀನ್ ಅಂತೇಳಿ ಒಂದು ಒಂದು ಶಾಲಾಕಿರ್ತಾರ್ರಿ ಅದನ್ನೆಲ್ರೆ ತಂಡಾಗಿ ಹೊಚ್ಕೋಬೇಕಾಗಿತ್ತಂದ್ರೆ ಕಾಲು ಕಡೆ ಮುಚ್ಕೊಂಡಿ ಅಂದರೆ ಎದಿ ಕಡೆ ಈ ಕಡೆ ಎದಿ ಕಡೆ ಈ ಕಡೆ ಒಂದು ಚಿಕ್ಕೋಡಿ ಮಡ್ಡಿನ ನೋದು ಚಿಂಚಿನಿ ಮಡ್ಡಿಯಾಗಿ ಕಾಲೇನ ಕೊಯ್ ಹತ್ರ ಎಲ್ಲ ಎಲ್ಲ ದಾಸು ಬರ್ತಾವ ಬರೋಬ್ಬರ ಮೋತಿ ಕಡೆ ಹೊಚ್ಕೊಂಡ್ರೆ ಮಳೆಕಾಲ ಮುಂದೆ ಎಲ್ಲ ಆ ಕಡೆ ಈ ಕಡೆ ಇಲ್ಲ ಆ ಕಡೆ ಇಲ್ಲ ನಟು ನಡೋ ದೇವ್ರ ಈ ಶಾಲದ ಅವ್ರದ್ದು ಈ ಶಾಲರೇ ಬಿಡ್ರಿ ಹೆಣ್ಮಕ್ಳು ಸೀರೆ ಮಾಡಿರ್ತಾರೆ ನೋಡ್ಬೇಕು ಮ್ಯಾಗ್ ಪ್ಯಾಕಿಂಗ್ ಮಾಡಿ ಸಿಕ್ಕಾ ಹೊಡೆದ ಹಂಚಾ ಕಡಿನ ಸಪ್ರೇಮ್ ಬೇಟ್ ತುಂಬಾ ಆಟೋಮಾನಮ ಎಲ್ಲ ಕುಡಿ ಎಲ್ಲ ಕುಡಿ ಅದು ಮೂವತ್ತೈದು ರೂಪಾಯಿ ಸೀರೆ ಇರ್ತೈತಿ ಈಕೆ ಮರಿವಾದ ಬಳಕ ಚಂಜೆ ಮಾಡಿ ಎಲ್ಲ ಮುಗುಸಿ ಮಾಡಿ ಈಕೆ ಏನು ಕೊಟ್ಟಣ ಹೇಳಿ ಬೀಗತಿ ತಗದಳು ಅವು ಇದೊಳೆ ಚಾ ಸಾಸು ಶುಚ್ಚಿ ಹಾನಿಗೇತಿ ಅಂದಳು ಹಾಂ ಇದನ್ನ ಹೆಂಗೆ ಉಟ್ಕೊಳ್ಳೋದು ಅಂದಳು ಮುಂದಕ್ಕಿ ಸೊಸಿದು ಏಳ್ದಾಗ ಕೂಸಿತ್ತು ಈಕೆ ಕೆಂಪು ಕಾಗದ ಹಾಕಿ ಅವ್ರದ ಅವ್ರಿಗೆ ಮ್ಯಾಗ ಸಿಕ್ಕ ಹೊದ್ ಏನ್ ಇದ್ರೊಳಗ ಸಮಾಧಾನ ಮಾಡ್ಕೋತ್ ಕೊಟ್ಟು ನಂದು ಸಾದ ಹೋಗಿ ದೊಡ್ಡದು ಬತ್ತೈತಿ ತೆಗೆದ್ ನೋಡು ಅವು ನನ್ನ ನನಗ ಕೊಡ್ತಾಳೆ ಈಕಿ ತಿರುಗಿ ಬಂದೈತಿ ಅಂದಳು ಮುಂದ್ ಬೋರ್ ಪೂಜೆ ಇತ್ತು ಈಕಿ ನೀಲಿ ಕಾಗದ ಹಾಕಿ ಮೂರು ವರ್ಷ ನಂಗೆ ಸೀರೆ ಎಳ್ದೇಳ ಹರಿದ್ರ ಖರೆ ಸೀರೆ ಯಾರು ಉಟ್ಕೊಳ್ಳಿಲ್ಲ ನಿಮ್ಮೂರ ಮೂರ ಹಂಗೆ ಯಾರು ಇಲ್ಲ ಅನ್ಬೇಕು ನಾ ಹೊಸ ಯಾಕೆ ಎತ್ತ ನಿತ್ಯನ್ರಿ ಏನ್ರಿ ಬದ್ರ ಪಟ್ಗನ ಗಾಡ್ಯಾಗ ಕುಂಡು ಹೋಯ್ತ ಆತರ ಈ ಟೋಪಿ ಟಾವೆಲ್ श्री सौ दोघांची सत्कार इब्रदु सत्कार अन टोपी टायल कोटीर्तार नोड दोड तेलियत तिळकोरे टोपी अर्धक अर्ध तिकोटा इच्छाडे बिजापूर मुंद मुंबई इट मुद पट्ट्या खुला इर्त गोळग बोट मॅग गुबी कुतं कुतीत टोपगिं टोपगदीन मुचली बिल्ली टायव्हल कोटीर्तर मधुन टायल कोटीतार गोतन मधुन टावल तों हळद जळक म्हणं होबर यकडे मुचा बरं नाकडे मुच अर्धक बंद निलत ಮುಂದೆ ಹೋಗಂಗಿಲ್ಲ ಅರ್ಧಕ್ಕೆ ಈ ಕಡೆ ಮುಂಚಾಕ ಬರಂಗಿಲ್ಲ ಈ ಕಡೆ ಮುಂಚಾಕ ಬರಂಗಿಲ್ಲ ಹಿಂಗೆ ಮಾಡಿ ಕಾಯಿ ಕಪ್ರ ಮಾಡಿ ದೇವ್ರ ಕಡೆ ಬೇಡ್ಕೊಂಡು ಹಂಗಾತ ಹನುಮಾಪ ಹಿಂಗೆ ಆತು ಯಾವಕ್ಕೆ ಅಂದಿರತ್ತೆ ಹನ್ನೆರಡು ವರ್ಷ ಆಯ್ತಪ್ಪ ಒಟ್ಟು ಮಕ್ಳಿಲ್ಲ ನನಗೆ ಹನುಮಾಪ ಹನ್ನೆರಡು ವರ್ಷ ಆಯ್ತು ಒಟ್ಟ ಮಕ್ಳಿಲ್ಲ ವರ್ಷ ತುಂಬ ಕೂಡ ಒಂದು ಗಂಡು ಮಗ ಹುಟ್ಲಪ್ಪ ನನ್ಗೆ ಆಶೀರ್ವಾದ ಮಾಡೋದು ಹನುಮಾಪ ಅಂದ್ರೆ ನನ್ನ ಮದುವೆ ಆಗಿಲ್ಲ ಅವಾಗ ಪ್ರಶ್ನೆ ಇಲ್ಲ